ಸಂತೋಷದ ಸಂಕೇತ ಎಂದು ಲಾಫಿಂಗ್ ಬುದ್ದನನ್ನು ಕರೆಯಲಾಗುತ್ತದೆ. ದುಂಡು ಮುಖದ ಕೆನ್ನೆಗಳನ್ನು ಹೊಂದಿರುವ ಲಾಫಿಂಗ್ ಬುದ್ಧನ ಪ್ರತಿಮೆಗಳು ಪ್ರಪಂಚದಾದ್ಯಂತ ಬಹಳಷ್ಟು ಪ್ರಸಿದ್ಧವಾಗಿವೆ. ನಗುವ ಬುದ್ಧನ ಪ್ರತಿಮೆಗಳು ಮನೆಯಲ್ಲಿಟ್ಟರೆ ಅದು ಅದೃಷ್ಟವನ್ನು ತರುತ್ತದೆ ಎಂಬುದು ನಂಬಿಕೆ ಮತ್ತು ಮನೆಗೆ ಸಂತೋಷವನ್ನು ತರುತ್ತದೆ ಎಂದು ಕೂಡ ನಂಬಲಾಗಿದೆ. ಮನೆಯಲ್ಲಿ ಲಾಫಿಂಗ್ ಬುದ್ಧನ ಪ್ರತಿಮೆಗಳಿದ್ದರೆ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ. ನಗುವ ಬುದ್ಧ ಮನೆಗೆ ನಿಜವಾದ ಸಕಾರಾತ್ಮಕ ಶಕ್ತಿ ಎಂದು ತಜ್ಞರು ಹೇಳುತ್ತಾರೆ. ಪಾಸಿಟಿವ್ ಎನರ್ಜಿ ಇದ್ದರೆ ಸುಖ, ಲಾಭ ತಾನಾಗಿಯೇ ಬರುತ್ತದೆ ಎಂದು ಹೇಳಲಾಗುತ್ತದೆ. ಎಷ್ಟೇ ನೋವು ಅನುಭವಿಸಿದರೂ ಮುಖದಲ್ಲಿ ನಗು ಮೂಡಿದರೆ ಆ ನೋವುಗಳಿಂದ ಮುಕ್ತಿ ಪಡೆದಂತೆ. ನಗುವ ಬುದ್ಧನ ಪ್ರತಿಮೆಯನ್ನು ಸ್ವಲ್ಪ ಹೊತ್ತು ನೋಡಿದರೆ ನಮಗೇ ಗೊತ್ತಿಲ್ಲದಂತೆಯೇ ತನ್ನಷ್ಟಕ್ಕೆ ಮುಖದಲ್ಲಿ ನಗು ಬರುತ್ತದೆ. ಅದು ಧನಾತ್ಮಕ ನಗುವಾಗಿರುತ್ತದೆ. ಆ ಧನಾತ್ಮಕತೆಯಲ್ಲೇ ನಿಜವಾದ ಅದೃಷ್ಟ ಅಡಗಿದೆ. ಹಾಗಾಗಿಯೇ ಲಾಫಿಂಗ್ ಬುದ್ಧನಿಗೆ ಈಗಲೂ ತುಂಬ ಬೇಡಿಕೆ ಇದೆ. ಇಂತಹ ಲಾಫಿಂಗ್ ಬುದ್ಧನ ಪ್ರತಿಮೆಗಳನ್ನು ಮನೆಯಲ್ಲಿ ಎಲ್ಲೆಂದರಲ್ಲಿ ಇಡಬಾರದು ಮತ್ತು ಅವುಗಳಿಗೆ ವಿಶೇಷವಾದ ಸ್ಥಳಗಳಿವೆ ಎಂದು ತಜ್ಞರು ಹೇಳುತ್ತಾರೆ. ಬೆಳಿಗ್ಗೆ ಎದ್ದಾಗ ಲಾಫಿಂಗ್ ಬುದ್ಧನನ್ನು ನೋಡಿದರೆ ಅದೃಷ್ಟವಂತೆ. ಅದಕ್ಕಾಗಿ ಮನೆಯ ಬಾಗಿಲಿನ ಬಳಿ ಇರುವುದು ಉತ್ತಮ. ಇದರಿಂದ ಮನೆಯೊಳಗೆ ಕಾಲಿಟ್ಟ ತಕ್ಷಣ ಕಣ್ಣಿಗೆ ಕಾಣಿಸಿದರೆ ಉತ್ತಮ ಎನ್ನುತ್ತಾರೆ. ಲಾಫಿಂಗ್ ಬುದ್ಧನನ್ನು ವಿಶೇಷವಾಗಿ ನೆಲದ ಮೇಲೆ ಇಡಬಾರದು ಹಾಗೂ ಕತ್ತಲೆಯ ಜಾಗದಲ್ಲಿ ಇಡಬಾರದು. ಇವುಗಳ ಜೊತೆಗೆ ಟಿ ವಿ ಮತ್ತಿತರ ಎಲೆಕ್ಟ್ರಾನಿಕ್ ವಸ್ತುಗಳ ಜೊತೆ ಈ ಲಾಫಿಂಗ್ ಬುದ್ಧನನ್ನು ಇಡಬಾರದು. ಇದಿಷ್ಟು ಈ ಲಾಫಿಂಗ್ ಬುದ್ಧನ ವಿಶೇಷತೆಗಳು. ಈ ವಿಷಯ ನಿಮಗೆ ಉಪಯೋಗ ಆಯಿತು ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಎಲ್ಲರಿಗೂ ನಮಸ್ಕಾರಗಳು.